ಆಗುದಿಲ್ಲ ಅಂತ ಹೇಳ್ತಾರೆ ಹಿರಿಯರು.
ಅಂಬಲಿ ಊಟದಂಗ ಯಾವ ಊಟ ಆಗಂಗಿಲ್ರಿ.
ಹೌದಿಲ್ಲ?
ಹೌದು.
ಮತ್ತ ಇನ್ನು ಚಳಿಗಾಲದೊಳಗ
ಚಳಿಗಾಲದೊಳಗ
ಬೆಡಸಿಟ್ಟು ಮ್ಯಾಲ ಬೆಡಸಿಟ್ಟು ಹೊಚ್ಕೊಣ ಮಣಕೋ,
ಕೌದಿ ಮೇಲೆ ಕೌದಿ, ಎಂಟು ಕೌದಿ ಹೊಲ್ಸ್ಕೊಂಡ್ ಮುಲ್ಕೋ.
ಕರೆ ಆದ್ರ ಕಂಬಳಿ ಹಂಗ ಆಗುದಿಲ್ಲ ಅಂತ ಹೇಳ್ತಾರ.
ಹೌದೌದು.
ಅದಕ್ಕ ಆ ಯಾಕಪ್ಪ ಅಂತಂದ್ರ ಬಾಳ ಮಾತಾಡಿ ಬಾಳ ಹೇಳಿ ನನ್ನ ದೈವಕ್ಕೆ ವಜ್ಜೆ ಆಗೋದು ಅಗದ ಮಾಡೋದು ಬೇಡ ಮಲ್ಲಣ್ಣ.
ಹಾ, ಯಾಕ್ರಿವ? ಹೌದು.
ಯಾಕಪ್ಪ ಅಂತಂದ್ರ ಈಗಾಗಲೇ ಟೈಮ್ ಬಾಳ ಆಗ್ಯದ.
ಟೈಮ್ ಬಾಳ ಆಗ್ಯದ.
ಅದಕ್ಕೆ ಇರ್ಲಿ ಮಲ್ಲಣ್ಣ, ಇಲ್ಲಿ ವಾಸ ಮಾಡಿರ್ತಕ್ಕಂಥ ಆ ಯಾವ ಹಾಲ ಸಿದ್ದೇಶ್ವರನ ಜಾತ್ರಾ ನಿಮಿತ್ತವಾಗಿ
ಹೌದು. ಹಾಲು ಸಿದ್ದೇಶ್ವರ ಹುಲ್ಲೋಳಿ ಗ್ರಾಮದೊಳಗ
ಆ ಎರಡು ಕಲಾ ಸಂಘಗಳನ್ನ ಬರಮಾಡಿಕೊಂಡಾರ.
ಯಾವ್ಯಾವ್ರಿ ಅದು?
ಹೌದಿಲ್ಲ?
ಹಾ,
ಆ ಯಾವ್ಯಾವ ಅನ್ನೋದು ಈಗಾಗಲೇ ನಮ್ಮ ಗುರುಗಳು ಹೇಳಿ ಹೋಗ್ಯಾರ.
ಹೇಳ್ಯಾರ ಹೇಳ್ಯಾರ.
ಅದಕ್ಕ ಮಲ್ಲಣ್ಣ ಬಹಳ ಚಂದ ಹಾಡಿಕೆ ಕುಡ್ಸ್ಯಾರ.
ಹೌದೌದು, ಬಹಳ ಚಂದ ಹೆಂಗ್ ಕುಡ್ಸ್ಯಾರಿ,
ಒಂದೊಂದು ಊರೊಳಗ ಹಾಡಿಕೆ ಕುಡಿಸ್ತಾರ ಮಲ್ಲಣ್ಣ, ನೋಡ್ಬೇಕು.
ಹೆಂಗ್ ಹೆಂಗ್ ಕುಡಿಸ್ತಾರಿ ಒಂದೊಂದು ಊರ್ ಕಡೆ.
ಅಮೋಘ ಸಿದ್ದಂದ ಹೆಣ್ಣು ಮೇಳ ಕುಡ್ಸಿದ್ರ ಮಾಳಿಂಗರಾಯಿಂದ ಗಂಡ ಮೇಳ ಕುಡ್ಸಿರ್ತಾರ.
ಹೌದಾ?
ಮಾಳಿಂಗರಾಯಿಂದ ಹೆಣ್ಣು ಮೇಳ ಕುಡ್ಸಿದ್ರ ಅಮೋಘ ಸಿದ್ದಂದು ಹೆಣ್ಣು ಮೇಳ ಕುಡ್ಸಿರ್ತಾರ.
ಹಾ, ಹೌದು ಹೌದು
ಗಂಡ ಮೇಳ ಹೆಣ್ಣು ಮೇಳ ಹಿಂಗ ಕುಡ್ಸಿರ್ತಾರ.
ಹೌದು.
ಕರೆ ಆದ್ರ ಈ ಊರೊಳಗೆ ಏನ್ ಮಾಡ್ಯಾರಪ್ಪ ಅಂತಂದ್ರ
ಹುಲ್ಲೊಳ್ಳಿ ಗ್ರಾಮದೊಳಗ
ವಿಚಾರ ಮಾಡಿ ಎರಡು ಹೆಣ್ಣು ಮೇಳನ ಕುಡ್ಸ್ಯಾರ.
ಹಾ ಹಾ ಯಾಕೆ ಕುಡ್ಸ್ಯಾರ ಗೊತ್ತೇನ್ರಿ? ಎರಡು ಹೆಣ್ಣು ಮೇಳ.
ಯಾಕೆ ಕುಡ್ಸ್ಯಾರ ಮಲ್ಲಣ್ಣ?
ನಿಮ್ಮ ಜುಟ್ಟು ಅವ್ರ ಕೈಯಾಗ, ಅವ್ರ ಜುಟ್ಟು ನಿಮ್ಮ ಕೈಯಾಗ ಹೊಡಿ ಯಾಕೆ ಮಾರ್ದು ತುಕಡ.
ಅದಕ್ ಅದಕ್ಕ ಆ ಜಗಳ ಹತ್ತಬೇಕು ಇವತ್ತ.
ಹಾ, ಹೌದು. ಎಂತ ಜಗಳ ಹತ್ತಬೇಕು?
ಅವ್ರ ಜುಟ್ಟ ನನ್ನ ಕೈಯಾಗ ಬಂದಿರ್ಬೇಕು, ಅವ್ರ ಕೈಯಾಗ ಹೋಗಿರ್ಬೇಕು.
ನಿಮ್ಮ ಜುಟ್ಟ ಯಾ ಜುಟ್ಟವ ಅದು?
ಖರೆ ಆದ್ರೆ ಯಾ ಜುಟ್ಟು ಹೋಗಬೇಕು ಮಲ್ಲಣ್ಣ? ಜ್ಞಾನದ ಜುಟ್ಟು ಹೋಗ್ಬೇಕಾಗ್ಯದ.
ಹೌದು ಹೌದು.
ಹೌದಿಲ್ಲ?
ಹಾ,
ಇವತ್ತ ಯಾರ್ಯಾರ ಗಡಿಗೆ ಎಟ್ಟಟ್ಟು ಸುಟ್ಟದ ಅನ್ನೋದು ಹಾಲಹಳ್ಳಿ ಗ್ರಾಮದ ಹಿರಿಯರಿಗೆ
ಅನ್ನೋದು ಗೊತ್ತಾಕ್ಕದ.
ಗೊತ್ತಾಕದ.
ಹಾ, ಹೌದು.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ಆ ಯಾವ ನೆರಿ ಹೋರಿ ಹಳ್ಳಿನಿಂದ ಡೊಳ್ಳಿನ ಪದ್ಯಗಳನ್ನ ಕೇಳಲಿಕ್ಕೆ ಬಂದಿರತಕ್ಕಂಥ ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಶರಣ ಸಂತರಿಗೂ, ಜಟ್ಟ ಮಟ್ಟದವರಿಗೂ,
ಯಾಕ್ರಿ? ಹೌದು. ಹಾ, ಊರಿನ ಹಿರಿಯರಿಗೂ.
ಯಾವ ತಾಯಿ ಕೆಂಚವನಂತ ತಾಯಿ ಬಳಗಕ್ಕೂ, ತಂದೆ ಭರಮಣ್ಣನಂತ ತಂದೆ ಬಳಗಕ್ಕೂ, ನನ್ನ ವೀರಶೂರ ಸಂಗೊಳ್ಳಿ ರಾಯಣ್ಣನಂತ ಅಣ್ಣನ ಬಳಗಕ್ಕೂ ಕೂಡ ಅವರಿವರನ್ನದೇ.
ಹೌದು ಹೌದು ಹೌದಾ. ಹಾ, ಮತ್ತೇನ್ರಿವ?
ಅಷ್ಟೇ ಅಲ್ಲ ಮಲ್ಲಣ್ಣ, ಇವತ್ತು ಯಾವ ಹಳ್ಳಿ ಒಳಗಿನ ಸುದ್ದಿ ದಿಳ್ಳಿ ಒಳಗೂ ಹೋಗಿ ಮುಟ್ಟಿಸುವಂತ ಯೂಟ್ಯೂಬಿನ ಅಣ್ಣಗಳಿಗೆ ಕೂಡ ಯಾವ ಇವತ್ತಿನ ಬೆಳಗಾವಿ ಡಿಸ್ಟಿಕ್ದೊಳಗ ಎಲ್ಲೇ ಹಾಡಿಕೆಗೆ ಬಂದ್ರು ಕೂಡ
ತಾಕತ್ತ. ಹೌದು. ಕಲಬುರಗಿ ನಂದಿನಿ ಹಾಡಿಕೆ ಅಲ್ಲಿ ಇರ್ತಾವ, ಅಲ್ಲಿ ಹಿಂದೆ ನಾಲ್ಕು ಮಂದಿ ಅನ್ನಗಳು ರೆಡಿನ.
ಯಾರು
ನಮ್ಮ ರಾಯಬಾಗ್ ಅಜಿತ್ ಅನ್ನಾರು.
ಅಜಯ್ ಅಣ್ಣ
ಹಾ.
ಹಾ, ಇನ್ನು ಅನ್ನಗಳು ಅದಾರ ಅವರು.
ಮತ್ತ ಅಷ್ಟ್ರು ಅನ್ನಗಳು ಎಲ್ಲಿ ಹಾಡಿಕೆ ಇರ್ತಾವ ನಾನು ಅಲ್ಲಿ ಬಂದೇ ಬರ್ತಾರ.
ಹೌದು ಹೌದು.
ಅದಕ್ಕ ಯೂಟ್ಯೂಬಿನ ಅಣ್ಣಗಳಿಗೂ ಕೂಡ ಕಲಬುರಗಿ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದಕ್ಕ ಮಲ್ಲಣ್ಣ, ಆ ಇವತ್ತು ನಮ್ಮ ಅಪ್ಪನ ಬಳಗ ಬಹಳ ಚಂದ ಕೂಡ್ಯದ, ಅವ್ವನ ಬಳಗನು ಬಹಳ ಚಂದ ಕೂಡ್ಯದ.
ಸಲ್ಲಿಸಿ ಹೇಳ್ರಿವ. ಯಾಕ ಅವನು ಬಳಗ ಕಡಿಮೆ ಕುಡಿಯೋದಲ್ಲ, ಇನ್ನೊಂದಿಟ್ಟು ಮಂದಿ ಧಾರವಾಹಿ ಬಿಟ್ಟು ಬಂದಿಲ್ಲೇನು?
ಮಲ್ಲಣ್ಣ ಬರ್ತಾರ, ಸ್ವಲ್ಪ ಸಮಾಧಾನ ಹಿಡಿ.
ಹಾ ಹಾ ಹಾ, ಹೆಂಗ್ ಕುಡಿಯೋದವ?
ಆ ನಮ್ಮ ಅವ್ವನ ಬಳಗದವರು ಕೂತಾರ, ಕರೆ ಅಪ್ಪನ ಬಳಗದವರು ಕೂತಾರ, ಕರೆ ಅವ್ವನ ಬಳಗದವರು ಸಭಾ ಚಿಕ್ಕದಿದ್ರು ಬಹಳ ಚೊಕ್ಕದಾಗ ಐತಿ.
ಹಾ, ಚೊಕ್ಕದೇವ್ ಚೊಕ್ಕದ.
ಕರೆ ಅವ್ರ ಹೆಂಗ ಕೂತಾರ ಹೆಂಗ ಕಾಣಕತ್ತಾರ ಕೇಳ ಮಲ್ಲಣ್ಣ.
ಹೆಂಗ ಕಾಣಕತ್ತಾರವ?
ತಲೆ ತುಂಬ ಸೆರಗ
ತಲೆ ತುಂಬಾ ಸೆರಗ.
ಭಂಡಾರ ಹಣಿ ಮ್ಯಾಗ, ತಲೆ ತುಂಬ ಸೆರಗ ಭಂಡಾರ ಹಣಿ ಮ್ಯಾಗ, ಕೈಯಾಗ ಹಸಿರು ಬಳಿ, ಹೆಂಗ ಕೂತಾರ ಹೆಂಗ ಕಾಣಕತ್ತಾರಪ್ಪ ಅಂತಂದ್ರ ಸೇಮ ಗುಡ್ಡಾಪುರದ ನಮ್ಮ ಗತ್ತರಿಗೆ ಬಾಗಮ್ಮ ಸೌದತ್ತಿ ಎಲ್ಲಮ್ಮ ಕೂತಂಗ ಕೂತಾರೋ ನಮ್ಮ ಅವ್ವನ ಬಳಗದವ್ರು ಇವತ್ತಿಲ್ಲಿ.
ಹೌದಾ? ಹಸಿರು ಬಳಿ. ಹೆಂಗ್ರಿವ? ಸೌದತ್ತಿ ಎಲ್ಲ ಮೇನ ತಂಡಿ ಕೊಟ್ಟು ಹಾಕೋತಿದ್ಳೇನು? ನಾ ಕೇಳ್ತೀನಿ ನಿಮಗ.
ಏ ಕಾಕ, ಸ್ವಲ್ಪ ಸಮಾಧಾನದಿಂದ ಕುಂದ್ರಪ್ಪ ನೀನು.
ಹಾ ಹಾ, ಅದು ಹೋರಿನೇ ಬ್ಯಾರೆ ಅದದು. ನೀ ಸಮಾಧಾನ ಕುಂದ್ರತಿ, ಒಳಗಿಂದ ಸಮಾಧಾನ ಕುಂದ್ರಸೋಲ್ದದು ನೈಟಿ ಎಲ್ಲಿ ಸಿಗ್ತದ ನೋಡು ಯಪ್ಪ, ನನಗೊಂದು ಕಪ್ ತಂದು ಹಾಕು ಕಿಸೆದಾಗ.
ಅದಕ್ಕ
ಹ್ಮ್, ಸುದ್ದ ಆಯ್ತು.
ಅವ ನಿನಗ ಕೊಟ್ಟನಪ್ಪ ಅಂತಂದ್ರ ಇಬ್ರು ಕೂಡಿ ಹೋಗುದಕ್ಕತ್ತ ನೀವು.
ಮುಂಜಾನೆ ನನಗೆ ಜೀಪ್ನಾಗ ಒಯ್ಯಂಗಿಲ್ಲ, ಅವ್ರು ಕೊಟ್ಟ ಬಿಡು.
ಅದಕ್ಕ ಆ ಮಲ್ಲಣ್ಣ ಇರ್ಲಿ ಕಾಕ, ಅಲ್ಲೇ ಇಟ್ಟಗೋ
ಹ್ಮ್, ಹಾ, ಶಿವಾಯನ್ ಯಪ್ಪ, ನನ್ನ ಪಾಲಿ ದೇವ್ರ ಇದ್ದಾಗ ನೀನು.
ಮಲ್ಲಣ್ಣ.
ಹ್ಞೂ, ಇರ್ಲಿ.
ಅದಕ್ಕೆ ಇರ್ಲಿ. ಆ ನಮ್ಮ ಅವ್ವನ ಬಳಗದವರು ಹೆಂಗ ಕೂತಾರತ್ತ ನಾ ಹೇಳಿದೆ, ದೇವರು ಕೂತಂಗ ಕೂತಾರತ್ತ ನಾ ಹೇಳಿದೆ, ಹೌದಿಲ್ಲ?
ಹಾ, ಹೌದು, ಹೇಳಿದ್ರಲ್ಲ ನೀವು. ಹಾ,
ಯಾಕಪ್ಪ ಅಂತಂದ್ರ ನಮ್ಮ ಅವ್ವನ ಬಳಗದವರಿಗೆ ನಾವು ವರ್ಣನೆ ಮಾಡಿ ನಮ್ಮ ಮಲ್ಲಣ್ಣ ಹೆಂಗ ಕಾಣಕತ್ತಾರತ್ ಹೇಳಿ,
ಯಾಕ್ರಿ ವರ್ಣನೆ ಮಾಡಿದ್ರಲ್ಲ, ಅತಿ ಬಾಳ ವರ್ಣನೆ ಮಾಡಬೇಡತ್ತ ನಾ ಹೇಳ್ತೀನವ.
ಅವ್ವನ ಬಳಗದವ್ರು ಹೆಂಗ ಕೂತಾರತ್ ಹೇಳಿ ನಾವು ವರ್ಣನೆ ಮಾಡೀನಿ.
ಹೌದು.
ಅದಕ್ಕ ಹೆಣ್ಮಕ್ಳಂದ್ರ ಎಲ್ಲಾದ್ರೊಳಗು ಕನಿಷ್ಠ ಅಂತ ತಿಳ್ಕೊಂಡ್ ಬಿಟ್ಟಿ ಏನ ಮಲ್ಲಣ್ಣ?
ಹಾ, ಹೌದು, ಎಲ್ಲಾದ್ರಾಗ ಕನಿಷ್ಠ. ಎದ್ರಾಗರಿ ಮುಂದದ್ರಿ ಅವ ನೀವು, ಎದ್ರಾಗ ಮುಂದದ್ರಿ.
ಎದರಾಗ ಮುಂದದೇವಿ ಇವತ್ತು ಮಲ್ಲಣ್ಣ.
ಹಾ,
ಬರೇ ಒಂದ್ ಆಧಾರ್ ಕಾರ್ಡ್ ಓದ ತೋರಿಸಿದ್ರ ಸಾಕ, ಬಸ್ನ್ಯಾಗ ಟಿಕೆಟ್ ಫ್ರೀ ಕೊಡ್ತಾರ ಮಗನ. ನಿಮಗ ಕೊಡ್ತಾರನ?
ನಮಗೂ ಕೊಡ್ತಾರಲ್ಲ.
ನಿಮಗೂ ಕೊಡ್ತಾರ.
ನಮ್ಮ ಹೆಂಡ್ರ ಸೀರೆ ಉಟ್ಕೊಳ್ಳೋದು, ನಮ್ಮ ಹೆಂಡ್ರದ ಆಧಾರ್ ಕಾರ್ಡ್ ಒಯ್ಯೋದು. ಯಾಕೋ ಕಕ್ಕ ಸುದ್ದ
ಆ ಕಣ್ ಕಂಡಕ್ಟರ್ನ ಕಣ್ಣು ಮುಚ್ಕೊಂಡು ಕೂತಿರ್ತಾನ,
ಬಕ್ ಬಕ್ ವಾ ತಿಳಿಸ್ತಾನವ.
ಇಳಿಸ್ತಾನಿಲ್ಲ.
ಹ್ಞೂ, ಹೌದು,
ಅದಕ್ಕ ಅಷ್ಟೇ ಅಲ್ಲ ಮಲ್ಲಣ್ಣ, ತಿಂಗಳ ಎರಡೆರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ರೊಕ್ಕ ಬಿಟ್ಟಾರ ನಮಗ.
ನಿಮಗ್ ಬಿಟ್ಟಾರಲ್ಲ, ಅದ ನಿಮಗ್ ಬಿಡು ರೊಕ್ಕ ನಮಗ್ ಬಿಟ್ಟಿದ್ರೆ ಏನಾತಿತ್ರಿ ಇವ?
ಹಾ ಬಿಟ್ಟಾರ. ಏನಾಗ್ತದ ಮಲ್ಲಣ್ಣ?
ಒಂದ್ ಎರಡೆರಡು ಚಾಯ್ಸ್ ಕುಡಿದು ಊರ್ ದಂಡ್ಯಾಗ ಮಕ್ಕೋತಿದೇವ್ ನಾವು.
ಎರಡು ಚಾಯ್ಸ್ ಕುಡ್ದು ಊರ ದಂಡ್ಯಾಗ ಮನಕೋತಿದ್ರಿ, ಹೌದಿಲ್ಲ?
ಹೌದಾ? ಹಾ,
ಅದಕ್ಕ ಯಾಕಪ್ಪ ಅಂತಂದ್ರ ಎರಡು ಚಾಯ್ಸ್ ಕುಡ್ದು ಊರ ದಂಡ್ಯಾಗ ನೀವು ಮಣಕೋತಿದ್ರಿ.
ಹೌದು.
ಕರೆ ನಮಗ ಹಾಕುವಂತ ಎರಡ್ ಸಾವಿರ ರೂಪಾಯಿ ಜರ್ ಕರ್ತ ನಿಮಗ ಹಾಕಿದ್ರಂದ್ರ ದಿನ ಎರಡೆರಡು ಚಾಯ್ಸ್ ಕುಡೋದು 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 ಊರ ಮುಂದೆ ಎಟ್ಟು ಗದಿಗೆ ಕಟ್ಕೋತಿದ್ರಿ ಯಾರಿಗ್ ಗೊತ್ತು ನೀವು ಇವತ್ತ.
ಏನಾಕಿತ್ತು? ಹೌದು ಹೌದು, ಕರೆ ಅದು ಮಾತ.
ಅದಕ್ಕ ಆ ಇರ್ಲಿ ಮಲ್ಲಣ್ಣ.
ಹಾ. ಹೌದು.
ಆ ನಮ್ಮಪ್ಪ ಬಹಳ ರೊಚ್ಚಿಗೆದ್ದಾನ.
ಹೌದು.
ಹೌದಿಲ್ಲ?
ಹಾ.
ಯಾಕಪ್ಪ ಅಂತಂದ್ರ ಇವತ್ತ ರಾಜಾಪುರ ರಾಮಣ್ಣ ಮಾಸ್ತರ್ ಬಂದಾರ.
ಹಾ. ಹೌದೌದು, ಕಮಿಟಿ ಹಿರಿಯರು ನಿರ್ಣಾಯಕರಾಗಿ ಬಂದಾರ.
ನಿರ್ಣಾಯಕರಾಗಿ ಇವತ್ತಿಲ್ಲಿ ಬಂದಾರ.
ಹಾ.
ಅದಕ್ಕ ಆ ರಾಜಾಪುರ ರಾಮಣ್ಣ ಮಾಸ್ತರ್ಗೂ ಕೂಡ ಒಂದು ಸಾರಿ ಕಲಬುರಗಿ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದಕ್ಕ ಮಲ್ಲಣ್ಣ ಆ ಯಾವ ಸರಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತ ಕಲಾವಿದರ ಸಂಘಕ್ಕೂ ಕೂಡ ಕಲಬುರಗಿ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಮಲ್ಲಣ್ಣ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೂ ವಜ್ಜಾಗು ದಗದ ಮಾಡೋದು ಬೇಡ.
ಹೌದು. ಹೌದು. ಸಲ್ಲಿಸಿ. ಹಾ. ಸಲ್ಲಿಸಿ. ಹೌದು. ಹಾ.
ಅದಕ್ಕ ಈ ಚಾಲದಾಟಿ ಯಾವ್ದು ಕೇಳು.
ಹಾ, ಯಾವ್ದು?